Now, it is for inauguration of the function by watering the tree by all dignitaries.
ಉಳಿಸಿ ಉಣ್ಣುವ ಭಾವ ಭಕ್ತಿಯ ಮಲ್ಲನೆಸು ವಿರಕ್ತಿಯು, ಉಳಿಸಿ ಉಣ್ಣುವ ಭಾವ ಭಕ್ತಿಯ ಮಲ್ಲನೆಸು ವಿರಕ್ತಿಯು, ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ, ಜಗವೇ ಕೂಡಲ ಸಂಗಮ.
On behalf of our college, the president of this function, uh, Professor Vilas N. Kamble, Principal G F G C Athani, I extend a very sincere warm to welcome, welcome you to sir. And also want to extend behalf of our college, I also want to extend behalf of our, our college, the chief guest of this function, Doctor J P Dodmani sir, Principal of G F G C uh, Women's College, Jamkhandi, and also Doctor Santosh Kabade, Associate Professor and P G Department of Coordinator, Vijapur, and also want to extend on behalf of our college, Doctor
ಪ್ರಣವ ಬಿನ್ನಯಿಸಿ ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ಶರಗೊಡ್ಡಿ ಬೇಡುವ ಎಂಬ ಬಸವವಾಣಿ ಮುಖಾಂತರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಥಣಿಯಲ್ಲಿ ನೂತನವಾಗಿ ವಾಣಿಜ್ಯಶಾಸ್ತ್ರ ಸ್ನಾತಕೋತ್ತರ ಕೇಂದ್ರ ಅಧ್ಯಯನ ವಿಭಾಗವನ್ನು ಆರಂಭಿಸಲಿಕ್ಕೆ ಆ ಒಂದು ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ನಮಸ್ಕಾರಗಳು. ಹಾಗೂ ಈ ಒಂದು ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವೂ ಹೌದು. ಈ ಒಂದು ಸಮಾರಂಭಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಆ, ಈ ಮುಖ್ಯ ಅತಿಥಿಗಳನ್ನ ಅತಿಥಿಗಳನ್ನ ಪರಿಚಯಿಸುವುದು ತುಂಬಾ ಸಂತೋಷವೆನಿಸುತ್ತದೆ. ಮೋಳೆ ಗ್ರಾಮದವರು. ಇವರು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಮೋಳೆ ಗ್ರಾಮದಲ್ಲಿ ಮುಗಿಸಿ, ನಂತರ ಪಿ ಯು ಹಾಗೂ ಪದವಿಯನ್ನ ಆರ್ ಪಿ ಡಿ ಕಾಲೇಜ್ ಬೆಳಗಾವಿಯಲ್ಲಿ ಮುಗಿಸಿ, ನಂತರ ಉನ್ನತ ವ್ಯಾಸಂಗಕ್ಕೆ ಕರ್ನಾಟಕ ವಿಶ್ವವಿದ್ಯಾನಿಲಯಕ್ಕೆ ಆ, ವಿಶ್ವವಿದ್ಯಾನಿಲಯದಲ್ಲಿ ವಾಣಿಜ್ಯ ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಪದವಿಯನ್ನು ಪಡೆದುಕೊಂಡು, ನಂತರ ಅದೇ ವಿಭಾಗದಲ್ಲಿ ಪಿ ಎಚ್ ಡಿಯನ್ನು ಸಹ ಪಡೆದುಕೊಂಡರು. ಆಮೇಲೆ.
Kundwad, H O D and Assistant Professor, I.
Inaugurator Doctor D K Kamble sir, Deputy Registrar, R C Belagavi, and Doctor J P Dodmani sir, Principal, G F G C W Jamkhandi, and Doctor Santosh Kabade sir, Associate Professor of G F G C Vijayapur.
ಇವತ್ತು ನಮ್ಮ ಕಾಲೇಜಿಗೆ ಬಹಳ ಸಂತೋಷದ ದಿನ ಅಂತ ಹೇಳ್ಬೋದು. ಯಾಕಂತಂದ್ರೆ ಸುಮಾರು ಒಂದು ವರ್ಷಗಳ ಹಿಂದೆ ನಾವು ಭಾರಿ ದೊಡ್ಡ ಒಂದು ಪ್ರಯ- ಪ್ರಯತ್ನದಲ್ಲಿದ್ವಿ, ನ್ಯಾಕ್ ಮಾಡ್ಬೇಕು ನ್ಯಾಕ್ ಮಾಡ್ಬೇಕು ಅಂತ. ಅವಾಗ ಆ, ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಮ್ಮ ಡಿ ಕೆ ಸರ್ ನಮ್ಗೆ ಸಾಕಷ್ಟು ಸಹಾಯವನ್ನು ಮಾಡ್ಯಾರ ಅಂತ ಹೇಳಕ್ಕೆ ಭಾರಿ ಖುಷಿ ಆಗ್ತದೆ.
The function is not function without clap, so big hand.
ಎಲ್ಲರೂ ರಿಜಿಸ್ಟರ್ ಆಗ್ಬೇಕು ನೋಡಿ ಸರ್ಗಳಗತೆ.
ಬರ್ರಿ, ಮತ್ತೆ ಯಾರು ಹೋದ್ರೆ?
ಏ ಫೋಟೋದ.
ಸ್ವಲ್ಪ ಸಮಸ್ಯೆ ಆಗಿತ್ತು ನಮಗೆ. ಆದರೂ ಯಾವುದೇ ಥರ ವಿದ್ಯಾರ್ಥಿಗಳು ತೊಂದರೆ ಆಗಬಾರ್ದು. ಅತಿ ಅದಿ ನಿಮಗೇನು ಇಲ್ಲಿಲ್ಲ ಬೇರೆ ಕಡೆ ಸಿಗ್ಬೋದಾಗಿತ್ತು, ಆದರೆ ಕಾಲೇಜಿಗೆ ತೊಂದರೆ ಆಗಬಾರ್ದಾಗಿತ್ತು. ಪರ್ಮಿಷನ್ ಸಿಗುವುದು ಕಷ್ಟ. ಅಷ್ಟೊಂದು ಒತ್ತಡದಲ್ಲಿಯೂ ಕೂಡ ಇವರು ಇಲ್ಲಿ ಎಂ ಕಾಮ್ ತಂದಾರಂದ್ರೆ ಅದು ಅವ್ರಿಗೋಸ್ಕರ ಅಲ್ಲ, ಈ ಭಾಗದ ವಿದ್ಯಾರ್ಥಿಗಳಿಗೋಸ್ಕರ, ಈ ಭಾಗದ ಪಾಲಕರು, ಆ, ವಿದ್ಯಾರ್ಥಿಗಳು ತನ್ನ ಮಕ್ಕಳಿಗೆ ವಿಶೇಷವಾಗಿ ಲೇಡೀಸ್ಗೆ ಅಷ್ಟೊಂದು ದೂರ ಕಳಿಸೋದು, ಎಷ್ಟೋ ಸಮಸ್ಯೆಗಳು ಎದುರಿಸಬೇಕಾಗ್ತದೆ. ಅಷ್ಟರಾಗೂ ನಿಮಗೆ ಇಲ್ಲಿ ಶಿಕ್ಷಣದ ಅನುಕೂಲತೆ ಆಗಲಿ ಅನ್ನೋ ಉದ್ದೇಶದಿಂದ ಗೌರ್ಮೆಂಟ್ ಕಾಲೇಜು ಆ್ಯಕ್ಚುಲಿ ಇದು ಹೆಮ್ಮೆ ಪಡೋ ವಿಷಯ ನನ್ನ ಪ್ರಕಾರ. ಯಾಕಂದ್ರೆ ಪ್ರೈವೇಟ್ ಕಾಲೇಜಲ್ಲಿ ಎಲ್ಲ ಅನುಕೂಲತೆ ಇದ್ರೂ ಕೂಡ ಅವ್ರು ಮಾಡೋದಿಲ್ಲ. ಎಲ್ಲ ಅನುಕೂಲತೆ ಇರ್ತದೆ, ಸೊಸೈಟಿ ಮ್ಯಾನೇಜ್ಮೆಂಟಲ್ಲಿ ಇರ್ತದೆ ಎಲ್ಲ ಕಂಟ್ರೋಲಿಂಗ್. ಇದು ಇವ್ರ ಕಡೆ ಇಲ್ಲ, ಇವರು ಪಾಪ ಗೌರ್ಮೆಂಟ್ ಕೇಳಬೇಕು ಪ್ರತಿಯೊಂದು ಕೂಡ. ಆದರೂ ಕೂಡ ಅಷ್ಟರಲ್ಲಿ ಇಷ್ಟು ಇಂಟ್ರೆಸ್ಟ್ ತಗೊಂಡು ಮಾಡಿದಾರೆ ಅಂದರೆ ನಿಜವಾಗ್ಲೂ ಇದು ಅಷ್ಟು ಸರಳವಾದ ಮಾತಲ್ಲ.
ಸರ್, ನಿಮಗೆ ಮತ್ತೊಂದು ರಿಕ್ವೆಸ್ಟ್ ಮಾಡ್ತೀನಿ. ಈ ನಮ್ಮ ಭಾಗದಲ್ಲಿ ನಿಮ್ಮ ಕಾಲೇಜಲ್ಲಿ ಯಾವ್ಯಾವ ವಿಷಯಕ್ಕೆ ಡಿಮಾಂಡ್ ಐತಿಲ್ಲ ಇನ್ನೂ ಆದರೂ ಎಂ ಕಾಮ್ ಅಂತ ಎಲ್ಲ ಇದೆ. ನನ್ನ ಪ್ರಕಾರ ಇಂಗ್ಲೀಷ್ ಇರ್ಬೋದು, ಎಕನಾಮಿಕ್ಸ್ ಇದೆ, ಪಾಲಿಟಿಕಲ್ ಸೈನ್ಸ್ ಕೂಡ ಇದೆ. ಸೈನ್ಸ್ ಐತೆ ನಿಮ್ಮಲ್ಲಿ ಸೈನ್ಸ್ ಮಾಡಿರಿ, ಅದಕ್ಕೆ ನಾವು ಕೆಮಿಸ್ಟ್ರಿ, ಫಿಸಿಕ್ಸ್ ಮಾಡಿರಿ. ನೋಡಿ, ಇದೊಂದು ಬಿಟ್ಟು ಎಲ್ಲರೂ ಸಮಾನವಾಗಿ ಜೀವನ ಇರೋದಿಲ್ಲ, ಬಡತನದಲ್ಲಿ ಇರ್ತಾರೆ. ಎಲ್ಲರೂ ಇಲ್ಲಿದ್ದ ಧಾರವಾಡ, ಬೆಳಗಾವಿ, ಬಿಜಾಪುರದಲ್ಲಿ ಹೋಗಿ ಓದೋಕ್ಕಾಗೋದಿಲ್ಲ. ಅದಕ್ಕಾಗಿ ನೀವು ಇನ್ನೂ ಯಾವ ಡಿಮಾಂಡ್ ಸಬ್ಜೆಕ್ಟ್ ಅದಾವ ಆ ಸಬ್ಜೆಕ್ಟ್ಗಳು ಈ ವರ್ಷ ಎಲ್ ಐ ಸಿದಲ್ಲಿ ಒಂದು ವೇಳೆ ರೆಕಮೆಂಡ್ ಮಾಡಿದರೆ ಅದನ್ನು ಪರ್ಸ್ನಲ್ ಆಗಿ ತಗೊಂಡು ನಿಮ್ಮನ್ನು ಪಿ ಜಿ ಸ್ಟಾರ್ಟ್ ಮಾಡ್ತೀನಿ ಮುಂದಿನ ವರ್ಷ. ಯಾಕಂದ್ರೆ ಈ ಭಾಗದಲ್ಲಿ ನಾ ಯಾವುದೋ ಕಾಲೇಜ್ದವರು ಏನೂ ನನಗೆ ಹೇಳ್ಬೇಕಾಗಿಲ್ಲ. ನನ್ನ ಸ್ವಂತ ಊರು ಇಲ್ಲೇ ಮೊಳೆ ಇರೋದ್ರಿಂದ ನಮ್ಮದೆಲ್ಲ ಸಹಪಾಠಿಗಳು, ನಮ್ಮೆಲ್ಲ ಸಂಬಂಧಿಕರೆಲ್ಲ ಇಲ್ಲೇ ಇರೋದ್ರಿಂದ ನಾವು ಈ ಒಂದು ಹುದ್ದೆಯಲ್ಲಿದ್ದಾಗ ಅದು ನಮ್ಮ ಕರ್ತವ್ಯ, ಮತ್ತೊಬ್ಬರಿಂದ ಹೇಳ್ಸ್ಕೋಬೇಕಾಗಿಲ್ಲ. ಸರ್ ಅಂದರು M Com perfect life long ನಿಮಗೆ ಮತ್ತೊಮ್ಮೆ ರಿಪೀಟ್ ರಿಪೀಟ್ ಓದಬೇಕಾಗಿಲ್ಲ. ಇಂಥವು ಮಾಡ್ರಿ.
ಅಂದ್ರೆ ಈ ಕಾಲೇಜು ಪ್ರಾರಂಭ ಆದದ್ದು ಎರಡು ಸಾವಿರದ ಏಳರಲ್ಲಿ. ನಾನು ಮೊದಲೇ ಪ್ರಿನ್ಸಿಪಾಲ್, ಸರ್ ಹೇಳಿದ್ರು ಮೊದಲೇ ಪ್ರಿನ್ಸಿಪಾಲ್, ಈ ಕಾಲೇಜ್ ಮೊದಲೇ ಪ್ರಿನ್ಸಿಪಾಲ್. ಐನಾಪುರಕ್ಕಿದ್ದೆ, ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಕೊಟ್ಟರು. ಅಲ್ಲೊಂದು ಕಾಲೇಜ ಪ್ರಾರಂಭ ಮಾಡಿದ್ವಿ, ಅಲ್ಲಿ ಹೋಗಿ ಅದನ್ನು ಕಟ್ರಿ ಬೆಳೆಸ್ರಿ ಅಂತ ಹೇಳಿ. ಮೊದಲಿದು ಎಲ್ಲಿತ್ತು ಅಂತಂದ್ರೆ ಎಚ್ ಬಿ ಸಿ ಕಾಲನಿ ಅಂತ ಅಲ್ಲಿ. ಇನ್ನೂ ನಿಮ್ಮ ಕಾಲೇಜ್ ಹೆಸರು ಚೇಂಜ್ ಆಗಲೇ ಇಲ್ಲ, ಇನ್ನೂ ಎಚ್ ಬಿ ಸಿ ಕಾಲೇಜ್ ಹೆಸರೇ ಅಲ್ಲಿ ಇತ್ತು. ಅದು ಅಂಗನವಾಡಿ ಒಂದು ಎರಡು ರೂಮ್ ಇತ್ತು ಅಷ್ಟೇ. ಒಂದು ಎರಡು ರೂಮ್ ಒಳಗೆ ಒಂದು ಕ್ಲಾಸ್ ನಡೆಸ್ತೀವಿ, ಒಂದು ಅಡುಗೆ ಮಾಡ್ಲಿಕ್ಕೆ ಒಂದು ಸಣ್ಣ ಚೇಂಬರ್ ಇತ್ತು. ಅಲ್ಲೇ ಒಂದು ಅದರೊಳಗೇನೆ ಒಂದು ಕೈ ಮಾಡ್ರೆ ಆ ಕಡೆ ಬಡಿತಿತ್ತು, ಈ ಕಡೆ ಬಡಿತಿತ್ತು. ಕಾಂಬ್ಳೆ ಸರ್ ಅವಾಗ ಗೆಸ್ಟ್ ಲೆಕ್ಚರ್ ಆಗಿದ್ರು. ಆಮೇಲೆ ನಾನು ಪ್ರಿನ್ಸಿಪಾಲ್ ಆಗಿದ್ದೆ, ಒಬ್ಬನೇ ನಾನೇ. ಇವೆಲ್ಲ ಬರುತ್ತು ಮೊದಲು. ಅವಾಗ ಈಗ ತಕ್ಷಣ ಗೆಸ್ಟ್ ಲೆಕ್ಚರ್ ಕೊಡ್ತಾರೆ, ಅವಾಗ ಇನ್ನೂ ಕೊಡ್ತಿರ್ಲಿಲ್ಲ. ನಾನೇ ಅಲ್ಲಿ ಹೋಗಿ ಕಸ ಹುಡುಕೋದು, ಟೇಬಲ್ ಸ್ವಚ್ಛ ಮಾಡ್ಕೊಳ್ಳೋದು, ರಿವಿಷನ್ ತರ ಕೊಟ್ಟಿದ್ರು ಕೊಡೋದು. ಆಮೇಲೆ ಯಾರು ಅಡ್ಮಿಷನ್ ಬರ್ತಾರೆ ನೋಡೋದು. ಆಮೇಲೆ ಅಡ್ಮಿಷನ್ ಹೋದ್ಕೂಡಲೇ ತಹಸೀಲ್ದಾರ್ ಆಫೀಸು ಆ ಕಡೆ ಈ ಕಡೆ ಓಡಾಡೋದು. ಅಡ್ವರ್ಟೈಸ್ ಫುಲ್ ಮಾಡಿದ್ದೆ ಅವಾಗ. ಎಲ್ಲ T V advertise, paper advertise, banner advertise ಎಲ್ಲ ಕಡೆ ಕೊಟ್ಟಿದ್ದೆ. ಸುಮಾರು ಅವಾಗ ಎಷ್ಟಂತಂದ್ರೆ I B com ಚಾಲೂ ಮಾಡಿದ್ವಿ, ಆಮೇಲೆ ಬಿ ಎನು ಚಾಲೂ ಮಾಡಿದ್ವಿ. ಸ್ಟಾರ್ಟಿಂಗಿನ ಐವತ್ತು ನಾಲ್ಕಿನ ಅರವತ್ತು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ್ರು. ಕಮಿಷನರ್ ಆಫೀಸ್ದಾಗ ಅಥಣಿ ಕಾಲೇಜ್ ಅಂದ ಕೂಡಲೇ ಒಂದು ಮಿಂಚಾಗಿಬಿಟ್ಟಿತ್ತು, ಶೈನ್ ಆಗಿಬಿಟ್ಟಿತ್ತು. ಪ್ರಾರಂಭ ಒಳಗನ ಇಷ್ಟು ಅಡ್ಮಿಷನ್ ಆದ್ರಲ್ಲ ಅಂತೇಳಿ.
ಬರೇ ಬಿ ಕಾಮ್ ಬಿ ಎ ಚಾಲೂ ಆಗಿತ್ತು, ಆಮೇಲೆ ಬಿ ಬಿ ಎನು ಚಾಲೂ ಮಾಡಿದ್ದೀವಿ. ಬಿ ಬಿ ಎ ವಿದ್ಯಾರ್ಥಿಗಳು ಇದೇ ರೀತಿಯ ಡ್ರೆಸ್ ಮಾಡಿದ್ದೀವಿ. ಯಾಕೋ ಏನೋ ಅದು ನಾನು ಹೋದ್ಮೇಲೆ ಬಿ ಬಿ ಅದು ಕ್ಲೋಸ್ ಆಯ್ತು. ಅಂದ್ರೆ ಮಾಡ್ಬೇಕು ಅನ್ನೋ ಮನಸ್ಸು ಇರಬೇಕು. ಗೌರ್ಮೆಂಟ್ ಇಂದ ಬರ್ತಕ್ಕಂಥ ಅನುದಾನ ಬೇಕಾದಷ್ಟು ಬರ್ತೈತಿ. ಈಗ ಕಾಲೇಜ್ ಒಳಗಡೆ ಬೇಕಾದಷ್ಟು ಫಂಡ್ ಇರ್ತೈತಿ, ಅದ್ರ ಬಳಕೆ ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ.
ಚಪ್ಪಾಳೆ.
ಆದಂತಹ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ಆದಂತಹ ಡಿ ಕೆ ಕಾಂಬಳೆ ಸರ್ ಅವರೇ, ಆತ್ಮೀಯರು ಯಾವಾಗಲೂ ನಮಗೆ ಸಲಹೆ ಸೂಚನೆಗಳನ್ನು ಮತ್ತು ಮಾರ್ಗದರ್ಶನವನ್ನು ನೀಡ್ತಕ್ಕಂತಹ doctor J P Dodmani sir ಅವರೇ, ನನ್ನೊಟ್ಟಿಗೆ ಕಲಸಂಗದಲ್ಲಿ ಸುಮಾರು ಏಳೆಂಟು ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸಿರುವಂತಹ ಆತ್ಮೀಯರಾದಂತಹ ಡಾಕ್ಟರ್ ಸಂತೋಷ್ ಕವಾಡಿ, ಯಾವುದೇ ರೀತಿಯಾಗಿ ನೀವು next year P G M Com start ಮಾಡಿರಿ. ಅವರ ನಮ್ಗೆ ಎಲ್ ಆರ್ ಸಿ ನಾವು ತುಂಬುವ ಸಂದರ್ಭದೊಳಗೆ ಬಂದು ನನಗೆ ಹೇಳಿದ್ರು, ಹಿಂಗೈತ್ರಿ ಸರ್, ನೀವು ಒಂದಿಟ್ಟು ಮನಸ್ಸು ಮಾಡ್ರೆ ಸಾಧ್ಯತೆ ಆಗ್ತದೆ. ಏ ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ, ಹಾಕಿ ಬೇಡ. ಹಾಕ್ಲಿಕ್ಕೂ ಕೂಡ ಅವ್ರಿಗೆ ಹೇಳಿ ಅವರು ಅದನ್ನೆಲ್ಲ ಫುಲ್ಫಿಲ್ ಮಾಡಿ ಅದ್ರಾಗ ಎಲ್ I C ಒಳಗೆ ಆಗಮಣಿ ಸರ್ ಅವ್ರು ಬಂದ್ರು ಮರಾಠಿ ಡಿಪಾರ್ಟ್ಮೆಂಟ್. ಇದೆಲ್ಲ ನೋಡಿದ್ರು ಅವ್ರು ಅಡ್ಡಾಡಿ ಕಾಲೇಜಲ್ಲಿ, ಇದೆಲ್ಲ ಪಿ ಜಿ ಅಥವಾ ಯೂನಿವರ್ಸಿಟಿ ಲೆವೆಲ್ ಎಲ್ಲ ಬೆಳೆಸಿರಿ, ಚಲೋ ಅದ, ನಿಮ್ಗೆ ಸ್ಯಾಂಕ್ಷನ್ ಮಾಡೇ ಬಿಡ್ತಾರೆ. ಅದು ಹೋದ ಒಂದು ತಿಂಗಳದಾಗ ಸ್ಯಾಂಕ್ಷನ್ ಆಗೇ ಬಿಡ್ತು. ಅವಾಗೇನು ಲೆಟರ್ ಬಂದ ಭಾಳ ಸಂತೋಷ ಆಯ್ತು. ಅದ್ರ ಜೊತೆಗೆ ನಾವು ಬಿ ಸಿ ಕೇಳಿದ್ವಿ, ಆಮೇಲೆ ಕೆಮಿಸ್ಟ್ರಿನೂ ಕೇಳಿದ್ವಿ, ಆ ಮೂರು ಕೊಟ್ಟು ಬಿಟ್ರು. ಅಂದ್ರೆ ನೋಡ್ರಿ ಹೆಂಗೈತಂದ್ರ ಈ ಹಳ್ಳಿ ಭಾಗದಾಗ ನಮ್ಮ ವಿದ್ಯಾರ್ಥಿಗಳು ಏನು ಕಲಿತೀವಿ ಅಂತಾರಲ್ಲ, ಸರ್ಕಾರ ಕೊಡ್ಲಾಗ್ತದೆ.